ನೋಡಿ, ಕನಗಾನಕೊಪ್ಪ ಗ್ರಾಮದಲ್ಲಿ ಇವತ್ತು ಮಿಣಗನಗೂರ್ಕಿ ಪಂಚಾಯಿತಿ, ಮಂಚೇನಹಳ್ಳಿ ತಾಲೂಕು, chikkaballapura ಜಿಲ್ಲೆ. ಇಲ್ಲಿ ಈ ಊರಿನ ಸಮಸ್ತ ಜನತೆ, ರೈತಾಪಿ ಜನರು, ಮಹಿಳೆಯರು, ಯುವಕರು, ಇಷ್ಟೂ ಜನ ಅವರ ಊರು ಬದಿಯಲ್ಲೇ ಇರ್ತಕ್ಕಂಥ ಒಂದು ಬಂಡೆ ಹತ್ರ ಅಲ್ಲಿ ಯಾವುದೇ ಕಾರಣಕ್ಕೂ ಗಣಿಗಾರಿಕೆ ಮಾಡಬಾರ್ದು ಅಂತೇಳಿ ಅನೇಕ ವರ್ಷಗಳ ಅವರ ಒಂದು ಪ್ರಯತ್ನ, ಹೋರಾಟ. ಅದಕ್ಕೆ ನಾನು ಶಾಸಕನಿದ್ದಾಗ, ಚುನಾಯಿತ ಪ್ರತಿನಿಧಿ ಅಲ್ಲಿದ್ದಾಗ chikkaballapuraದಲ್ಲಿ, ಅದು ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತದೆ, ಹತ್ತು ವರ್ಷಗಳ ಕಾಲ ನಾನು ಅದನ್ನು ನಿಲ್ಲಿಸಿದೆ. ಭಾಳ ಒತ್ತಡಗಳು ಬಂತು, ಅದರಿಂದ ನಷ್ಟನೂ ಆಯಿತು ರಾಜಕೀಯವಾಗಿ. ಆದರೂ ಕೂಡ ನಾನು ಜನಸಾಮಾನ್ಯರ ಪರವಾಗಿ ನಾನು ಧೋರಣೆಯನ್ನು ಅವರ ಒಂದು ಹೋರಾಟಕ್ಕೆ ಸ್ಪಂದಿಸಿ ಅವ್ರ ಜೊತೆಯಲ್ಲಿ ನಿಂತೆ. ಆದರೆ ಈಗಿರ್ತಕ್ಕಂಥ ಯಾವ ವ್ಯಕ್ತಿ ಆ ಊರಿಗೋಗಿ ಭಾಷಣ ಮಾಡಿ ಸಿನಿಮಾ ಡೈಲಾಗ್ ಹೊಡೆದು ಯಾವುದೇ ಕಾರಣಕ್ಕೂ ಇಲ್ಲಿ ಗಣಿಗಾರಿಕೆಯನ್ನು ನಾನು ತರದಿಲ್ಲ, ಮಾಡೋಕ್ಕೆ ಬಿಡೋದಿಲ್ಲ ಅಂತ ಹೇಳಿದಂಥ ಪ್ರತಿನಿಧಿ ಇವತ್ತು ಏನು ಮಾಡಿದ್ದಾರೆ, ಎಷ್ಟು ಹಣಕ್ಕೆ ಮಾರ್ಕೊಂಡಿದ್ದಾರೆ ಅವ್ರನ್ನವರು, ಪೊಲೀಸ್ನವ್ರು ಏನಾಗಿದ್ದಾರೆ, ಆಡಳಿತದ ಯಂತ್ರದ ಕೈಯಲ್ಲಿ ಸಿಕ್ಕಾಕೊಂಡಿದ್ದೀರಾ, ಕೈಗಳಿಗೆ ನೀವು ಬೇಡಿ ಹಾಕಿದ್ದೀರಾ, ಜನರಿಗೆ ತಪ್ಪಿತಸ್ಥರಿಗೆ ಕೈಗಳಿಗೆ ಬೇಡಿ ಹಾಕಿ ಜೈಲಿಗೆ ಹಾಕೋ ಬದಲು ನೀವೇ ನಿಮ್ಮ ಕೈಗಳಿಗೆ ಬೇಡಿಯನ್ನು ಹಾಕೊಂಡಿದ್ದೀರಾ. chikkaballapura ಜಿಲ್ಲೆಯಲ್ಲಿ ನನಗೆ ಐವತ್ತು ವರ್ಷ ಆಯಿತು. ಐವತ್ತು ವರ್ಷದಲ್ಲಿ ಯಾವತ್ತೂ ಕೂಡ ಬಂದೂಕನ್ನು ಹಿಡಿದು ಶೂಟೌಟ್ ಮಾಡಿರ್ತಕ್ಕಂಥ ಪ್ರಕರಣ ನಾನು ಕೇಳೂ ಇಲ್ಲ, ನೋಡೂ ಇಲ್ಲ. ಇವತ್ತು ಎಲ್ಲಿಗೆ ತಂದರೆ ನೀವು ನಿಮ್ಮ ಕಾಂಗ್ರೆಸ್ನ ಆಡಳಿತ, ನಿಮ್ಮ ಜಿಲ್ಲಾಡಳಿತ, ತಾಲೂಕು ಆಡಳಿತ, ಕ್ಷೇತ್ರದ ಆಡಳಿತ, ಹಣಕ್ಕೆ ನಿಮ್ಮನ್ನು ನೀವೇ ಮಾರ್ಕೊಂಡು ನಿನ್ನೆ ಉಗ್ರಗಾಮಿಗಳು ಮಾಡಿದಾರಲ್ಲ ಆ ಕೆಲಸ ನೀವು ನರರಾಕ್ಷಸರಾಗಿದ್ದೀರಿ ಇವತ್ತು, ಹಣದ ರಾಕ್ಷಸರಾಗಿದ್ದೀರಿ ಇವತ್ತು. ನೀವು ಪ್ರತಿನಿಧಿಗಳಾಗಿ ಉಳಿದಿಲ್ಲ ನೀವು. ನಿಮ್ಮಿಂದ, ನಿಮ್ಮ ಒಂದು ಭ್ರಷ್ಟಾಚಾರದಿಂದ ಇವತ್ತು ಎಂಥವ್ರಿಗೂ ಕೂಡ ಧೈರ್ಯ ಬಂದಿದೆ. ಕಾನೂನು ಮೇಲೆ ಹಿಡಿತಾ ಇಲ್ಲ, ಕಾನೂನು ಬಗ್ಗೆ ಹೆದರಿಕೆ ಇಲ್ಲ. ಅಮಾಯಕ ಮುಗ್ಧ ಜನರ ಮೇಲೆ ರಾಜಾರೋಷವಾಗಿ ಮಧ್ಯಾಹ್ನ ಹೋಗಿ ಶೂಟೌಟ್ ಮಾಡ್ತಾರೆ, ಗುಂಡಲ್ಲಿ ಅವ್ರಿಗೆ ಗುಂಡಿಕ್ತಾರೆ ಅಂದರೆ ಏನಾದರೂ ಆ ಹುಡುಗನು ಮೃತ ಆಗಿದ್ರೆ ಏನು ಗತಿ? ಮೂರ್ನಾಲ್ಕು ಜನಕ್ಕೆ ಗಾಯ ಆಗಿದೆ, ಒಬ್ಬರಿಗೆ ತೊಡೆಗೆ ಗುಂಡೇಟಾಗಿದೆ. ನಾನು ಈ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಏನಾದರೂ ನಿಮಗೆ ನಿಜವಾಗಿಯೂ ಕೂಡ ನಾವು ಆಡಳಿತ ನಡೆಸ್ತಾ ಇದ್ದೀವಿ, ಒಂದು ಸರ್ಕಾರ ನಡೆಸ್ತಾ ಇದ್ದೀವಿ ಅಂತ ನಿಮಗೇನಾದರೂ ಅನಿಸಿದರೆ ಇದನ್ನು ಉಗ್ರವಾಗಿ ತಗೋಬೇಕಾಗ್ತದೆ. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಗಂಭೀರವಾಗಿರ್ತಕ್ಕಂಥ ಒಂದು ಕ್ರಮ ಆಗಬೇಕು, ಕಾನೂನು ರೀತಿ ಕ್ರಮ ಆಗಬೇಕು. ಜನರ ಒಂದು ಹೇಳಿಕೆಗೆ, ಜನರ ಒಂದು ಹೋರಾಟಕ್ಕೆ ಸ್ಪಂದಿಸಬೇಕು. ಅಲ್ಲಿ ಜಿಲ್ಲಾಡಳಿತ ಇದೆ, ಜಿಲ್ಲಾಧಿಕಾರಿಗಳು ನಮಸ್ಕಾರ ಮಾಡಬೇಕು ಅವ್ರಿಗೆ. ಪೊಲೀಸಿಂಗ್ ಸತ್ತೋಗಿದೆ, ಡಿ ಸಿ ಯಾವುದಕ್ಕೆ ಬೇಕಾದರೂ ಸೈನ್ ಮಾಡ್ತಾರೆ, ಹಣ ಕೊಡ್ಬೇಕಷ್ಟೇ ಅವ್ರಿಗೆ. ಇಂಥ ಅಧಿಕಾರಿಗಳನ್ನ ನೀವು ತಂದು ಮೇಯಿಸ್ತಾ ಇದ್ದೀರಲ್ಲ, ಇದಕ್ಕೆ ನೀವು ಇದಕ್ಕೆ ನೀವು ರಾಜ್ಯದಲ್ಲಿ ಆಡಳಿತ ಮಾಡಬೇಕು ಅಂತ ಬಂದಿರೋದು. ಇವ್ರಿಗೆ ಯಾರಿಗೂ ಸರ್ಕಾರದಲ್ಲಿ ಆಡಳಿತ ಮಾಡೋರಿಗೆ ಮನುಷ್ಯತ್ವ ಸತ್ತೋಗಿದೆ.
ಇದಕ್ಕೆ ಜನರ ಬುದ್ಧಿ ಕಲಿಸುವಂಥ ದಿನಗಳು ದೂರ ಇಲ್ಲ. ನಾನು ಆಗ್ರಹ ಮಾಡ್ತೇನೆ, ತಪ್ಪಿತಸ್ಥರ ಮೇಲೆ ಉಗ್ರ ಕ್ರಮ ಆಗಬೇಕು. ಮತ್ತು ಈ ರೀತಿಯಲ್ಲಿ ಜಿಲ್ಲೆಯಲ್ಲಿ ಯಾರಿಗೂ ಕೂಡ ಧೈರ್ಯ ಬರಬಾರ್ದು. ಈ ರೀತಿಯ ಒಂದು ಒಬ್ಬ ರೌಡಿ ಥರ, ಒಬ್ಬ ಉಗ್ರಗಾಮಿ ಥರ ಹೋಗಿ ಶೂಟೌಟ್ ಮಾಡೋದು ಎಲ್ಲಿಗೆ ಹೋಗಿದೆ ಚಿಕ್ಕಬಳ್ಳಾಪುರ? ನಾನು ಇಡೀ ದೇಶದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಹೆಸರು ತರಬೇಕು, ಖ್ಯಾತಿಯನ್ನು ತರಬೇಕು, ಹಗಲು ರಾತ್ರಿ ಕೆಲಸ ಮಾಡಿದೆ. ಅಂಥ ಚಿಕ್ಕಬಳ್ಳಾಪುರನ ಇವತ್ತು ನೀವು ಗನ್ ಶೂಟ್ ಮಾಡೋ ಅಷ್ಟರ ಮಟ್ಟಿಗೆ ತಂದಿದ್ದೀರಿ. ನಮಸ್ಕಾರ ನಿಮಗೆಲ್ಲ.